ಎಲ್ರಿಗೂ ನಮಸ್ಕಾರ, ಫಸ್ಟ್ ವ್ಯೂಗೆ ಸ್ವಾಗತ. ನಾನು ಸೌಮ್ಯ ಸುಗ್ನಳ್ಳಿ. ಇವತ್ತು ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ RCBvsCSK match ನಡೀತಾ ಇದೆ. ಎಲ್ಲರೂ ಕೂಡ ಫುಲ್ ಎಕ್ಸೈಟ್ ಆಗಿದ್ದಾರೆ. ಸದ್ಯಕ್ಕೆ ನಾನು ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಏನು ಮ್ಯಾಚ್ ನಡೆಯುತ್ತೆ ಆ ಒಂದು ಸ್ಟೇಡಿಯಂ ಹತ್ರನೇ ಇದ್ದೀನಿ. ಬೆಳಗ್ಗೆ ಈಗಾಗಲೇ ಸಾಕಷ್ಟು ಜನ ಕ್ರಿಕೆಟ್ ಅಭಿಮಾನಿಗಳು ಈ ಒಂದು ಸ್ಟೇಡಿಯಂ ಹತ್ರ ಬಂದಿದ್ದಾರೆ. ಯಾಕಂದರೆ ಸಾಯಂಕಾಲ 7:20ಕ್ಕೆ ಇರುವಂತಹ ಈ ಒಂದು ಮ್ಯಾಚ್ಗೆ ಈಗಾಗಲೇ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯಿಂದ, ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಿಂದ ವೆಯ್ಟ್ ಮಾಡ್ತಾ ಇದ್ದಾರೆ ಮ್ಯಾಚ್ ಏನಾಗುತ್ತೆ ಅಂತ. ಯಾಕಂದರೆ RCBvsCSK match ಅಂದರೆ ಗೊತ್ತು, ಅದೊಂಥರ ಮಿನಿ ಯುದ್ಧ ಇದ್ದಂಗೆ. ಸೊ RCB craze ಅಂತೂ ಗೊತ್ತಲ್ಲ ನಮ್ಮ ಬೆಂಗಳೂರಲ್ಲಿ ಯಾವ ರೇಂಜಿಗಿರುತ್ತೆ ಅಂತ. ಅದರಲ್ಲೂ RCB ತವರು ಮನೆಯಲ್ಲಿ ಈ ಒಂದು ಸಖತ್ತಾಗಿರೋ ಸೂಪರಾಗಿರೋ ಮ್ಯಾಚ್ ಸಾಯಂಕಾಲ ನಡೀತಾ ಇದೆ. ಹೀಗಾಗಿ ಸಾಕಷ್ಟು ಜನ ಕ್ರಿಕೆಟ್ ಅಭಿಮಾನಿಗಳು ಈಗಾಗಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಬಂದಿರುವಂಥದ್ದು. ಕೆಲವೊಬ್ರು ಟಿಕೆಟ್ ಸಿಗ್ತಾ ಇಲ್ಲ ಅಂತ ಪರದಾಡ್ತಾ ಇದ್ದಾರೆ, ಇನ್ನು ಕೆಲವೊಬ್ರು ಟಿಕೆಟ್ ಸಿಕ್ಕಿರೋರು ಫುಲ್ ಖುಷಿಯಾಗಿದ್ದಾರೆ. ಸೊ ಸಾಯಂಕಾಲ ಮಳೆ ಬರಬಾರ್ದಪ್ಪ ದೇವ್ರೇ ಅಂತ ಎಲ್ಲರೂ ಪ್ರೇಯರ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅಷ್ಟು ಕ್ಯೂರಿಯಾಸಿಟಿಯಿಂದ ಈ ಒಂದು ಮ್ಯಾಚ್ಗೆ ಎಲ್ಲರೂ ಕಾಯ್ತಾ ಇರುವಂಥದ್ದು.